Gubbi ತಾಲೂಕಿನ ಲಕ್ಕೇನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಹೊಸದಾಗಿ ಪೂರ್ವ ಪ್ರಾಥಮಿಕ LKG ಮತ್ತು UKG ತರಗತಿಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಉತ್ತಮ ವಿದ್ಯಾಭ್ಯಾಸವನ್ನ ಕಲಿಸಬೇಕು. ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ ನೀಡಿದಾಗ ಮಾತ್ರ ಯಾವುದೇ ಸ್ಥಳಕ್ಕೆ ಹೋದರೂ ಬದುಕಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಗ್ರಾಮದಲ್ಲಿ ಎಲ್ಲ ಮಹನೀಯರು ಸೇರ್ಕೊಂಡು, ಗ್ರಾಮದ ಎಲ್ಲ ಮುಖಂಡರು ಸೇರ್ಕೊಂಡು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ನೀವು ಮಾಡ್ತಾ ಇದ್ದೀರಾ. ನಾನು ನಿಮಗೆ ಮತ್ತೊಮ್ಮೆ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಎಲ್ಲ ದಾನಗಳಿಗಿಂತ ಮುಖ್ಯವಾಗಿರ್ತಕ್ಕಂಥ ದಾನ ಯಾವುದಾದ್ರೂ ಇದೆ ಅಂದ್ರೆ ಅದು ಶಿಕ್ಷಣ ದಾನ. ಅನ್ನದಾನ ಅಂತಾರೆ, ಅದಕ್ಕಿಂತ ಮುಖ್ಯವಾಗಿ ಇವತ್ತು ಪ್ರಸ್ತುತ ನಾವು ಚೇಂಜ್ ಮಾಡ್ಕೋಬೇಕಾಗೈತೆ, ಅದು ಶಿಕ್ಷಣ ದಾನ ಅಂತಕ್ಕಂಥದ್ದನ್ನ ನಾವು ಮಾಡ್ಕೊಬೇಕಾಗುತ್ತೆ. ನಾವು ಮಗು ಹುಟ್ಟುತ್ತೆ, ನಾವೆಲ್ಲ ಜೀವನವನ್ನು ರೂಪಿಸ್ಕೊತೀವಿ. ಆದ್ರೆ ಆ ಮಗುಗೆ ನೀವು ಶಿಕ್ಷಣ ಒಂದು ಕೊಟ್ರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋದ್ರೂ ಕೂಡ ಅವನು ಅವನ ಜೀವನವನ್ನು ರೂಪಿಸ್ಕೊತಾನೆ, ಅವನ ಬೇಕಾಗಿರ್ತಕ್ಕಂಥ ಅನ್ನವನ್ನ ಅವನು ಹೊಂದುತ್ತಾನೆ, ಅವನ ಉತ್ತಮ ಮಟ್ಟದ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಅವಕಾಶಗಳು, ವಿಪರೀತ ಅವಕಾಶಗಳನ್ನು ನಾವು ಹೊಂದಿರ್ತಕ್ಕಂಥದ್ದು. ಆಗಲೇ ರಘು ಹೇಳ್ತಾ ಇದ್ದ, 79ರಿಂದ ಹಿಡಿದು ಅವರ ಜೀವನ ಚರಿತ್ರೆಯನ್ನ ಎಲ್ಲ ಹೇಳ್ತಾ ಇದ್ರು. 79ರಲ್ಲಿ ನಾವೆಲ್ಲ ಪಾಸ್ ಆಗ್ತಿರ್ತಕ್ಕಂಥದ್ದು ಜಸ್ಟ್ ಪಾಸ್. ನಮ್ಗೆ ಹೆಂಗೆ ಅಂತಂದ್ರೆ 32, 33 ಮಾರ್ಕ್ಸ್ ತಗೊಂಡು ತೆಳ್ಳರು ನಮ್ಮನ್ನ, ಈ 35 ತೆಳ್ಳರು, 35 ತೆಳ್ಳಿ ಪಾಸ್ ಮಾಡ್ಕೊಂಡಿರೋ ನಾವೆಲ್ಲ. ಬಹುಶಃ ಆಗ ರಘು ಹೇಳಿದ ರೀತಿಲಿ ಇವತ್ತು ನನ್ನ ಹತ್ರ ಬರ್ತಾರೆ, ನೀವು ಯಾವುದೇ ರಂಗದಲ್ಲಿ ಹೋಗಿ, ಯಾವುದೇ ರಂಗದಲ್ಲಿ ಹೋದ್ರೂ ಕೂಡ ನಿಮ್ಮ ಮಾರ್ಕ್ಸೇ ನಿಮ್ಮ ಮಾನದಂಡ ಆಗಿರ್ತಕ್ಕಂಥದ್ದು. ನೀವು ನಿಮ್ಮ ಬುದ್ಧಿವಂತಿಕೆನೇ ನಿಮಗೆ ಮಾನದಂಡ ಆಗಿರ್ತಕ್ಕಂಥದ್ದು. ನೀವು ಪಡ್ಕೊಂಡಿರ್ತಕ್ಕಂಥ ಮಾರ್ಕ್ಸ್ ಇಂದ ಮಾತ್ರ ನಿಮಗೆ ನಿಮ್ಮ ಯೋಗ್ಯತೆ ಅಳಿತಕ್ಕಂಥದ್ದು. ಯಾರು ಕೂಡ ಇಬ್ರು MLA Vasanna ನನಗೆ ಪರಿಚಯ ಹೇಳೋಣ, ಸೋಮಣ್ಣ ನನಗೆ ಪರಿಚಯ ಹೇಳೋಣ, ನನ್ನ ಮಗನಿಗೆ ಸೀಟ್ ಕೊಡ್ಸೋಣ, ನನ್ನ ಮಗನಿಗೆ ಹಾಸ್ಟೆಲ್ ಸೀಟ್ ಕೊಡ್ಸೋಣ ಅಂತ ಅಂದ್ರೂ ನಮ್ಮ ಪುರಾಣ ಯಾರ ಕೈಯಿಂದಲೂ ಕೊಡ್ಸಕ್ಕಾಗಲ್ಲ.
ರಕ್ಷಣಾ ಇಲಾಖೆಯ ರಘುನಾಥ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಳ್ಳಿಯ ಶಾಲೆಯಲ್ಲಿ ಮಾತೃಭಾಷೆಯಲ್ಲಿ ಕಲಿತವರು ಉನ್ನತ ಹುದ್ದೆ ಅಲಂಕರಿಸಿದ್ದಾರೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಪುಣ್ಯ. ಯಾಕೆಂದ್ರೆ ನಮ್ಮ ಗ್ರಾಮಸ್ಥರು ಮಾಡಿರ್ತಕ್ಕಂತಹ ಕೆಲಸ ಏನಿದೆ ಅದನ್ನ ನೀವು ಎಷ್ಟು ವರ್ಣಿಸಿದ್ರು ಸಾಲದು. ಗ್ರಾಮ ಪಂಚಾಯತಿ ಸದಸ್ಯರುಗಳು, ಊರಿನ ಮುಖಂಡರುಗಳು, ಅವ್ರ ಹೆಸರನ್ನ ಹೇಳ್ತಾ ಹೋದ್ರೆ ಈ ವೇದಿಕೆಯಲ್ಲಿ ಸಮಯ ಸಾಕಾಗೋದಿಲ್ಲ. ನಿನ್ನೆ ಸಂಜೆ ಬಂದು ಇಲ್ಲಿ ನಾನು ನೋಡಿದಾಗ ಹಿಂದೆ ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳು, ಈ ಒಂದು ವೇದಿಕೆಗೆ ಸಿದ್ಧಪಡಿಸಿರ್ತಕ್ಕಂಥದ್ದು, ಅದೇ ರೀತಿಯಾಗಿ ನಮ್ಮ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ನಮ್ಮ ಬ್ಯಾಚ್ ನಂತರ ಯಾರನ್ನಾದ್ರೂ ಕೇಳಿ ನೋಡಿ, ಇಂಗ್ಲಿಷ್ ಮತ್ತೆ ಗಣಿತ ಎರಡು ನನಗೆ ಕಷ್ಟ ಸಬ್ಜೆಕ್ಟ್ ಅಂತ ಹೇಳ್ತಾ ಇದ್ರು. ಈಗಿನ ಮಕ್ಕಳು ಏನ್ ಪುಟಾಣಿ ಮಕ್ಕಳು ಕೂತಿದ್ದಾರೆ, 40 ಮಕ್ಕಳುಗಳು, ಅವರು ನಿಜವಾಗಲೂ ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಗೋವಿಂದರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯೋಗೇಶ್ ಸೇರಿದಂತೆ ಎಲ್ಲಾ ಸದಸ್ಯರು, ಶಿಕ್ಷಕರು, ಮುಖಂಡರು, ಪಿಡಿಒ ಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.